ಗಾಡಿ ಓಡಿಸ್ಕೊಂಡ್ ಬಂದಿರೋರ್ಗು ತುಂಬಾ thank you.
ಇದು ರೀಲ್ಸ್ ನೋಡಿ.
ಹಾ ಮಾಡಲಿ. ಹಾ. ಏ, ಇದೇನ್ ನಮ್ಮನೆ ನಾವು? ಏ, ಅದೆಲ್ಲ ಹೋಯ್ತದೆ.
ಏ ಪಾತ್ರೆ ತೊಳೀರಿ ನೀವು.
Guys, ನನ್ನ ಬರ್ಡೇ ಇವತ್ತು ಸರ್ಪ್ರೈಸ್. ಕಣ್ಮುಚ್ಚಲ್ವಾ ಯಾರು?
ಆಯ್ತು, ಅಲ್ಲಿ ಪಾತ್ರೆ ತೊಳಿತಾರೆ, ಬರ್ತೀವಿ.
ನಾನೇ ಕಣ್ಮುಚ್ಕೊಂಡು ಬರ್ತೀನಿ ಗೈಸ್. ನನಗೆ ಸರ್ಪ್ರೈಸ್ ಕೊಡ್ತಾರಂತೆ. Come let's see. So ಎಲ್ಲಿ ಸರ್ಪ್ರೈಸ್ ರೀ? ನಾನೇ ಕಣ್ಮುಚ್ಕೊಂಡ್ ಬರ್ಬೇಕಲ್ಲ ರೀ.
ಇಲ್ಲಿ ಸರ್ಪ್ರೈಸ್.
ಮೋಸ ಇದು ಗೈಸ್. ನೋಡಿ ಸರ್ಪ್ರೈಸ್ ನೋಡಿ. ಅನಾಥವಾಗಿ ನನ್ನ ಕೇಕ್ನ ಅಲ್ಲಿ ಬಿಸಾಕಿದಾರೆ. ಈ ಹುಡುಗ ಬೇರೆ ಕೇಕ್ ಅದನ್ನೇ ಖಾಲಿ, ಈ ಹುಡುಗ ಬೇರೆ ಮಲಗಿದ್ದಾರೆ.
ಸರ್ಪ್ರೈಸ್.
ಏ ಸ್ಪ್ರೇ.
ಸೊ ಗೈಸ್, ಇವತ್ತು ನನ್ನ ಬರ್ಡೇ ಫಸ್ಟ್ ಟೈಮ್ ಏಳು ವರ್ಷದಲ್ಲಿ ನಮ್ಮ ಊರಲ್ಲಿ ನಾನು ಮಾಡ್ಕೋತಾ ಇರೋದು ಬರ್ಡೇ. ಸೊ ಇದು ಕೇಕು, ಫಸ್ಟ್ ಕೇಕ್ ತಗೊಂಬಂದಿರೋದು ಕ್ಯಾಮ್ರಾಮ್ಯಾನ್ ಶ್ರೀಕಾಂತ್ ಅವರು. ಪ್ಲೀಸ್ ತೋರಿಸಿ, ಫೋಕಸ್ ಮಾಡಿ ಅವ್ರಿಗೆ ತೋರಿಸಿ.
ಏ, ನಿನ್ ಮುಖ ತೋರ್ಸು.
ಹಾಂ ಓಕೆ, ಅಷ್ಟೇನಾ?
ಅಷ್ಟೇ ಸದ್ಯಕ್ಕೆ.
ನಗಿಬೇಕಾ ಇದಕ್ಕೆ?
ಬರ್ಡೇಗಳಿಗೆ ಬೇಜಾರು ಮಾಡ್ಬಾರ್ದು, ನಗಿಬೇಕು.
ಹ್ಞೂ, ಆಯ್ತು.
ಬೆಂಕಿ ಪಣ್ಣ
ಓ, ಏ, ಇಲ್ಲಿ ನೋಡಿ ಚಿಂಟು.
ರೀ, ಊಟ ಹೋಯ್ತೈತೆ ಕಣ್ರಿ.
ಅದಕ್ಕೆ ಕೊಡಿಲ್ಲ, ನಿನ್ಗೆ ಕೊಡ್ತೀನಿ.
ತಲೆಗೆ ಹೊಡೆದ್ಬಿಟ್ರೆ ಮಾನ್ಸತ್ತೆ ಹೇಳ್ತೀನಿ.
ಹಾಂ.
ಚಿಂಟು ಹೊಡೆದ್ಬಿಡೋಣ, ಅಲ್ಲಿ ಹೋಗ್ಬಿಟ್ಟು ಹೋಗಿ ಮಲಗೋ.
ಈ ಕಡೆ ಹೊಡಿ ಗಾಡಿ.
ಓ, ಹೆಂಗೋ ಇದು ಹಿಂಗೆ ತೊಳಿತೈತೆ.
ನೀನು ಈ ಕಡೆ ಹೋಗು, ಈ ಕಡೆ.
ಅಯ್ಯೋ,
ಏ, ಹಿಂಗ್ ಹೊಡಿತೀನಿ ಬಿಡ.
ಏ ಇಲ್ಲಿ ನಿಂತ್ಕೊಂಡು ಹಿಂಗೆ ಹೊಡಿ, ಹೆಂಗೆ ಹೋಯ್ತದು?
ಇದೆಲ್ಲ ಕ್ರೀಮ್ ಬಿಸ್ಕೆಟ್ ನೀವು ಹಾಕ್ಸಿರಾ ಎಕ್ಸ್ಟ್ರಾ?
ಏನೋ ಬೋರ್.
ಇಲ್ಲ, ಅವ್ನಿಗೆ ಹೇಳಿದ್ದು ಚೆನ್ನಾಗಿ ಡಿಸೈನ್ ಮಾಡಂತ ಮಾಡು.
ಏ, ಅವ್ರ ಬ್ರಷ್ ಮಾಡ. ಏ
Birthday to you.
ನನಗೆ ಹೊಡೆದ್ಬಿಟ್ಟಲ್ಲ.
ಅಯ್ಯೋ, ಹೋಯ್ತು ಕೇಕ್ ಹೋಯ್ತು.
ಇಲ್ಲ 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 ಇಲ್ಲ, ಎರಡೆರಡು ಬಿದ್ದೈತೆ.
ಓಹೋ, ಸಕ್ಕತ್ತಾಗಿದೆ.
ಏಯ್ ಚೆನ್ನಾಗೈತೆ. ಏಯ್ ಇರಿ ಇರಿ, ನಾನು ಹಂಚಬೇಡ, ಹಾಳು ಹರ್ಸ್ಬೇಡಿ.
ಏ ಮಕ್ಕ ತಲೆ ಕೂದಲು ಕೂದಲು ಬಿಡ್ರಿ, ಡಿಸೈನ್ ಮಾಡ್ರಿ.
ಫೋಟೋ ತೆಗೀರ ಇರೋದು ಫೋಟೋ.
ಛೇ, ನಿಮ್ಮ ಮಗನ್ಗೆ ಹಾಕ್ರಿ ಹಾಕ್ರಿ.
ಚಾಕು ಇಲ್ಲ ಅಲ್ಲೇ.
ಹಾ.
ಅಮ್ಮಗ.
ಏ, ಚಿಂಟು ಚಿಂಟು ಚಿಂಟು.
ಏಯ್
ನನಗೆ ನನಗೆ
ಏ, ಹಚ್ಬಾರ್ದು.
ಹಾ.
Happy birthday to me, happy birthday to
ಅಯ್ಯೋ,
ನೀನ್ ಕ್ಲಾಪ್ ಹಾಕಮ್ಮ.
ಕ್ಲಾಪ್ ಹೊಡಿ. ನೀನ್ ನೋಡಿ ಅಮ್ಮ.
thank you, thank you ಎಲ್ರಿಗೂ, thank you so much.
ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೆಂಗಿರ್ಲಿ.
Thank you.
Dialogue ಹೊಡಿಬೇಕು.
ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ಮತ್ತೆ ಈ ಕೇಕ್ ತಗೊಬಂದಿರೋರ್ಗು ತುಂಬ thank you and ತುಂಬಾನೇ ಖುಷಿ ಆಯ್ತು.
ಗಾಡಿ ಓಡಿಸ್ಕೊಂಡವ್ರಿಗೆ, ಗಾಡಿ ಓಡಿಸ್ಕೊಂಡವ್ರಿಗೆ
ಸೊ ಗಾಡಿ ಓಡಿಸ್ಕೊಂಡ್ ಬಂದಿರೋರ್ಗು ತುಂಬ thank you.
ಇದು ರೀಲ್ಸ್ ನೋಡಿ.
ಹೊಟ್ಟೆ ಉರ್ಸ್ಕೊಂಡ್ರು.
ಬಿಟ್ಟು ಬಾ ಕಮ್.
ಅಮ್ಮು.
ಅಮ್ಮ ಬಿಟ್ಟು happy birthday.
Hmm.
Thank you.
ಇದೆಯಾ
ಚಿಂಟುಗೆ ಹಂಗೆ ಹಾಕ್ರಿ ಹೇಳ್ತೀನಿ.
ನಂದಿನಿ?
ಬನ್ನಿ ಬನ್ನಿ ಬನ್ನಿ.
ಕುಡ್ತಾ ಏನ್ ಬಿಟ್ಬಿಟ್ಟು ಕಟ್ ಮಾಡ್ಕೊಂಡಿದ್ಯಾ?
ಹಾ ಮಾಡಲ್ಲ.
ಏ, ನಾನು ಬರ್ತೀನಲ್ಲ.
ಹಾ.
ಅಯ್ಯೋ ಪಾಪ, ಮಂಜು ನೋಡು ಪಲ್ಯ.
ಏ ತಿನ್ಕೊಳ್ಳಲ್ಲ.
ಸೋಫಾ ಎಲ್ಲ ಹಸ್ಬಿಡ್ತಾನಂತ.
ಏ ಒಂದ್ಸಲ ಒಂದ್ಸಲ. ಏ ತಿನ್ಕೊಳ್ಳಲ್ಲ, ಏನಾಗಲ್ಲ.
ಜನ ಕೊಡ್ಲಾ?
ಅಪ್ಪಲೇ ಕೊಡೋದು ಒಂದೇ ಸಪ್ಪನೆ.
ಏ ಹಾಕು. ಓ ಹಿಂಗೆ ಬಾಯಿ ಹಾಕು, ಹೇಳ್ತೀನಿ ಮೂರ್ ಮೇಲೆ. ಹಾಕು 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 ಹಾಕು, ಇಲ್ಲಿ ಇಲ್ಲಿ ಹಾಕು ಹಾಕು, ಇಲ್ಲಿ ಇಲ್ಲಿ ಇಲ್ಲಿ. ಏಯ್ ಏಯ್, ನಾವು ಇಲ್ಲಿ ವಿಡಿಯೋ ಮಾಡಕ್ಕೆ ಹಾಕು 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 ಹಾಕು. ಹಾಕು, ತಿನ್ನು ತಿನ್ನು, ಬಿಟ್ಟು ಬಿಟ್ಟು, ತಿನ್ನು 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 ತಿನ್ನು. ಏಯ್ ಬಿಟ್ಟು ತಿನ್ನೋದು. ಏ ನಿಮ್ಮ ಮಗನ್ ಸೋರಿಲ್ಲ, ನೀವು ಮೋಸ ತಾನೆ. ನಿಧಾನ ನಿಧಾನ.
Thank you Mohan.
ಅಯ್ಯೇ ಅಮ್ಮು, ನಾನು ತುಪ್ಪ
ಏ,
ನೋಡಿ ತೋರಿಸ್ಬೇಕು.
ಕೊಟ್ಟೆ.
Thank you, thank you Srikanth, cake ತಗೊಂಡು ಬಂದಿದ್ದು.
cut ಮಾಡಿ ಹಾಕ್ರಿ ಬಾಬಾ.
Thank you ಕಣ, thank you so
ಹಾಕ್ಬಿಡು.
sponsor.
much.
ಏ, ಕೈ ಮಾಡ್ಕೊಂಡಿದ್ದೀರಿ ಹೆಂಗೆ? ಹಾಕ್ಬಿಡ್ರಿ.
ಹಾಕ, ಕಟ್ ಮಾಡಿ.
So guys, birthday ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ತೋಟಕ್ಕೆ ಹೋಗಿದ್ವಿ. ಇಲ್ಲೆಲ್ಲ ಫ್ರೆಶ್ ಫ್ರೆಶ್ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಸಿಕ್ತು. ಆ್ಯಂಡ್ ಯೂಶ್ವಲಿ ಬೆಂಗಳೂರು ಬರೋಕ್ಕೆ ಮುಂಚೆ ಎಲ್ಲ ಗೊತ್ತಲ್ಲ ನಿಮಗೇನೆ, ಇರೋ ಬರೋದೆಲ್ಲ ಪ್ಯಾಕ್ ಮಾಡ್ಕೊಂಬರ್ತೀವಿ. ಆ್ಯಂಡ್ ಯಾ, ಇದೆಲ್ಲ fresh fruits vegetables full organic ಗೊಬ್ಬರ ಹಾಕಿ ಮಾಡಿರೋದು. ನಮ್ಮ ತೋಟ ಅಲ್ಲ ಇದು, ನೀವು ಚಿಂಟು ನೋಡ್ತಾ ಇದ್ದೀರಲ್ಲ, ಅವರ ಗೊತ್ತಿರೋರು ತೋಟ ಇದು. ಆ್ಯಂಡ್ ನೋಡಿ ಎಲ್ಲ ಕಿತ್ತಿ ಕೊಡ್ತಿದ್ದಾನೆ. ಆ್ಯಕ್ಚುಲಿ ಇದು ತುಂಬ variety of type vegetables fruits ಇತ್ತು. ಏನೇನಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ. ಊರಿಗೆ ಬಂದಮೇಲೆ ಬೆಂಗಳೂರಿಗೆ ಹೋದಾಗ ಸ್ವಲ್ಪ ಐಟಮ್ಸ್ ಎತ್ಕೊಳ್ಳೋ ಹೋಗೋದು ನಾರ್ಮಲ್.
ಅಷ್ಟೇ.
ತರಕಾರಿ ಏನು ಸಿಕ್ಕರೂ ಕೂಡ ಎತ್ಕೊಂಡು ಹೋಗ್ತೀರಿ. ಆ್ಯಂಡ್ ಈಗ ನಾವು ಚಿಂಟು ಅವರ ತೋಟದಲ್ಲಿ ಸ್ವಲ್ಪ ಪಾಪ ತರಕಾರಿ ತಗೊಂಡು ಬಂದಿದ್ದಾನೆ. ಅವ್ನು ಕೂತಿದ್ದಾನಲ್ಲ ಅವನೇ ಚಿಂಟು, ಅವ್ರು ನಮ್ಮ ಯಜಮಾನ್ರು. ಸೊ ಏನೇನು ತೊಗೊಂಡು ಬಂದಿದ್ದಾನೆ ಅಂತ ತೋರಿಸ್ತೀನಿ ನೋಡಿ. ನುಗ್ಗೆ ಸೊಪ್ಪು ಅಂಗಡಿನೇ ತೊಗೊಂಡು ಬಂದ್ಬಿಟ್ಟಿದ್ದಾನೆ ಗೈಸ್, ಎಷ್ಟೊಂದಿದೆ ನೋಡಿ ನುಗ್ಗೆ ಸೊಪ್ಪು.
ನುಗ್ಗೆಕಾಯಿ.
ಆ್ಯಂಡ್ ಅಲ್ಲಿ ನುಗ್ಗೆಕಾಯಿ ನೋಡ್ತಾ ಇದ್ದೀರಾ, ಒಂದು ಎರಡು ನುಗ್ಗೆಕಾಯಿಗೆ ನಮ್ಮ ಬೆಂಗಳೂರಲ್ಲಿ ಹತ್ತು ರೂಪಾಯಿನೂ ಕೊಡಬೇಕು. ಇಲ್ಲಿ ನೋಡಿ ಎಷ್ಟು ನುಗ್ಗೆಕಾಯಿ ಇದೆ. ಮತ್ತು ಇಲ್ಲಿ ನೋಡಿ ಚಿಕ್ಕ ಪುಟ್ಟದು ಇದು ಸೀತಾಫಲದ ಅದು. ಆ್ಯಕ್ಚುಲಿ ಇದು ಬೇರೆ ಅಲ್ವಾ ಇದು? ಅಲ್ಲ, ಇದೊಂಥರ ಸೀತಾಫಲ ಹಣ್ಣು.
ಅಕ್ಕ, ಇದೊಂಥರ ಇದು ಸಖತ್ತಾಗಿರುತ್ತೆ. ನಾನು ಇದು ಯಾವಾಗ ತಿಂದಿದ್ದ, ಚಿಕ್ಕ ವಯಸ್ಸಲ್ಲಿ ಇದ್ದಾಗ ತಿಂದಿದ್ದೇನೋ.
ಹಿಂಗೆ ಇರ್ತವೆ ಕಣ, ಇಂಥವೇನೆ.
ಹಾಂ ಹಾಂ
ಇನ್ನು ಬೇರೆ ಮುಳ್ಳು ಮುಳ್ಳಂಗಿರುವು
ಹಣ್ಣಾದ್ಮೇಲೆ.
ಹಾಂ.
ಅವು. ಹಸಿರಣ್ಣಂಗೆ ಒಳಗೆ ಬೀಜ ತೊಳೆ ಇಲ್ಲ, ಈ ಬರೀ ತೊಳೆ ಇರ್ತವೆ.
ಸೊ ಇದೊಂಥರ
ಇಲ್ಲ, ಅಂತೇವೆ ಇರುದು.
ಸೀತಾಫಲ ಹಣ್ಣು.
ಹ್ಞೂ.
ಆ್ಯಂಡ್ ಇದು ಚೆರಿ ಟೊಮೊಟೊ ಗೈಸ್. ಇದೆಷ್ಟು ಕಾಸ್ಟ್ಲಿ ಗೊತ್ತಾ? ಬೆಂಗಳೂರಲ್ಲಿ ಆನ್ಲೈನಲ್ಲಿ ನೀವು ಚೆಕ್ ಮಾಡ್ಬೋದು.
ಅಂತೇವ ಅಯ್ಯಯ್ಯೋ, ಅಂತ ಊರ ಕಡೆ ಮಸ್ತಾಗವೆ.
ಸೊ ಅದು ತುಂಬ ಕಾಸ್ಟ್ಲಿ, ಡಯಟ್ಗೆಲ್ಲ ಇದು ಯೂಸ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡಿ, ಚಿಕ್ಕ ಚಿಕ್ಕದು ಎಷ್ಟು ಚೆನ್ನಾಗಿದೆ. ಅದಾದಮೇಲೆ ಇದೇನು ಆ್ಯಪಲ್ ಅಂದಿದ್ದು?
ವಾಟರ್ ಆಪಲ್.
ಇದು ವಾಟರ್ ಆ್ಯಪಲ್ ಅಂತೆ. ಸೊ ಎಲ್ಲ ಫ್ರೂ ಎಲ್ಲ ಥರದ ಫ್ರೂಟ್ಸ್ ಹಾಕ್ಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ.
ಅಲ್ಲ, ಅಂತೆವೆಲ್ಲ ತಂದೆಲ್ಲ ಸಾಂಬಾರ್ಗೆ ಹಾಕ್ತಾರೆ ಕಣ್ಮಗ ಊರೆಲ್ಲ.
ಸೊ ಇದು ವಾಟರ್ ಆ್ಯಪಲು. ಮತ್ತು ಇದು ಗೊತ್ತೇ ಇದೆ ಅನಿಸುತ್ತೆ, ಬಾದಾಮಿ ಇದು.
ಅಲ್ಲ, ಗೋಡಂಬಿ.
ಸಾರಿ ಸಾರಿ ಗೋಡಂಬಿ ಇದು. ಇದು ಗೋಡಂಬಿ. ಇದು ಫುಲ್ಲು ಡ್ರೈ ಆದಮೇಲೆ ಗೋಡಂಬಿ. ಇದು ಕಾಸ್ಟ್ಲಿ. ಆ್ಯಂಡ್ ಇದು ಸ್ಟಾರ್ ಫ್ರೂಟ್ ಗೈಸ್. ಸೊ ಈಗ ಸೀಸನಲ್ಲಿ ಇವಾಗ ಸ್ಟಾರ್ ಫ್ರೂಟ್ ಬರುತ್ತೆ. ಆ್ಯಂಡ್ ನನಗೆ ಇದು ಅಂದರೆ ಸ್ಕೂಲ್ ಡೇಸಲ್ಲಿ ತಿಂದಿರೋ ನೆನಪು. ಮತ್ತು ಇದಾದಮೇಲೆ ಇಲ್ಲಿ ಚೇಪೆಕಾಯಿ ನೋಡ್ತಾ ಇದ್ದೀರಾ. ಸೊ ಎಲ್ಲ ಬೆಳೆದಿರೋದೇ. ಸೊ ಫುಲ್ಲು ಏನು ಜಾಸ್ತಿ ಮೆಡಿಸನ್ಸ್ ಏನೂ ಆಗದಿರ ಬೆಳೆಸಿದ್ದಾರೆ. ಆ್ಯಂಡ್ ಇದೆಲ್ಲ ಫುಲ್ ಆರ್ಗ್ಯಾನಿಕ್ಕೇ ಇದೆ ಆ್ಯಕ್ಚುಲಿ.
ಆರ್ಗ್ಯಾನಿಕ್ ಫುಲ್ಲು, ಕೆಮಿಕಲ್ ಇಲ್ಲ,
ಆ್ಯಂಡ್ ಇದಾದ್ಮೇಲೆ ಇದೆ ಚೆರಿ ಟೊಮೊಟೊ.
ಬರೀ ಗೊಬ್ಬರ ಹಾಕೋದು.
ಆ್ಯಂಡ್ ಇಲ್ಲಿ ಶುಂಠಿ ಎಲ್ಲ ಬೆಳೆದಿರೋದೆ ಗೈಸ್, ಎಲ್ಲ ಬೆಳೆದಿರೋದೆ. ಆ್ಯಂಡ್ ಅಲ್ಲಿ ನೋಡ್ತಾ ಇದ್ದೀರಾ ಬದನೆಕಾಯಿ ಇದೆ, ಸೀಬೆಹಣ್ಣು ಎಲ್ಲಿದೆ?
ಸೀಬೆಹಣ್ಣು.
ಸೀಬೆಕಾಯಿ.
ಸೀಬೆಕಾಯಿ
ಹಾಂ, ತೋರಿಸ್ದಲ್ಲ ಚೇಪೆಕಾಯಿ.
ತೋರಿಸ್ದೆ ತೋರಿಸ್ದೆ.
ಹಾಂ, ಇದೆಲ್ಲ ಫುಲ್ಲು ಚೇಪೆಕಾಯಿ ಇದು. ಆ್ಯಂಡ್ ಇಲ್ಲಿ ನಾರ್ಮಲ್ ಟೊಮೊಟೊ, ಈ ಕಡೆ ಬದನೆಕಾಯಿ ಇದೆ, ಕ್ಯಾರೆಟು ಫುಲ್ ಚಿಕ್ಕ ಚಿಕ್ಕದು ಕ್ಯಾರೆಟ್ ಇದೆ, ಶುಂಠಿ ಇದೆ, ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಇದೆ ಇಲ್ಲಿ.
ಪರಂಗಿ ಹಣ್ಣು ತಂದಿದ್ದೀವಿ ಎಲ್ಲ. ಪರಂಗಿ ಹಣ್ಣು,
ಪರಂಗಣ್ಣೆ.
ಪರಂಗಿ ಹಣ್ಣು ಇದೆ, ಸಪೋಟೊ ಕಾರಲ್ಲಿ ಇಟ್ಟಿದ್ದಾರೆ.
ಸಪೋಟ.
ಸೊ ಸ್ವಲ್ಪ ಅದು ಹಣ್ಣಾಗಬೇಕು.
ಎಳ್ನೀರು ತಂದಿದ್ದೀವಿ ಒಂದು ಎಂಟು ಹತ್ತು.
ಎಳ್ನೀರು ಕೂಡ ತಗೊಂಡು ಬಂದಿದ್ದಾರೆ. ಆ್ಯಂಡ್ ಬದನೆಕಾಯಿ ಎಲ್ಲ.
ಇಲ್ಲ, ಎತ್ಕೊಂತಿದ್ದೀವಲ್ಲ.
ಪಾಪ ಅವನು ಯೂಶ್ವಲಿ ಬಂದಾಗೆಲ್ಲ ಏನಾದ್ರು ಲಾಸ್ಟ್ ಟೈಮು ಕೂಡ ಕೊಟ್ಟಿದ್ದೆ. ಆ್ಯಂಡ್ ಹಳ್ಸಿನ ಕೂಡ ಇದೆ, ಅದು ಕಾಯಿ ಇದೆ. ಸೊ ಹಣ್ಣಾಗಬೇಕಾದ್ರು ನೋಡಿ ಇಷ್ಟು ಇದೆ. ಸೊ ಯೂಶ್ವಲಿ ಬೆಂಗ್ಳೂರಿಗೆ ಹೋದಾಗ ಇದೆಲ್ಲ ನಾರ್ಮಲ್ ಏನು ಸಿಕ್ಕುತ್ತೋ ಅದು ಎತ್ಕೊಂಡು ಹೋಗೋದು. ಇಷ್ಟಕ್ಕೆ ಬೆಂಗಳೂರಲ್ಲಿ ಈ ವಾಟರ್ ಆ್ಯಪಲ್ ಆ್ಯಕ್ಚುಲಿ ತುಂಬಾ ಕಾಸ್ಟ್ಲಿ ಇದೆ ಗೈಸ್ ಇದು. ಮತ್ತು ಇದೊಂದು ಇದ್ಯಾವುದು ರೀ?
ಅದು ವೈಟ್ ಅದು.
ಅದು ಇದು ಅದು
ಇದು
White water apple white.
ಗೋಡಂಬಿನೇ.
ಗೋಡಂಬಿನ ಇದು?
ಅದು ಗೋಡಂಬಿ.
ಹಾ, ಆಪಲ್ ಅಂತ ವೈಟ್
White white.
White apple, green apple, white apple?
White ಅವು.
ಇದು ವೈಟ್ ಆ್ಯಪಲ್ ಅಂತ ಗೈಸ್, ನಿಜವಾಗ್ಲೂ ಗೊತ್ತಿಲ್ಲ.
ನನಗೂ
ಸೊ ಎಲ್ಲ ತುಂಬ ವೆರೈಟಿ ಹಾಕಿದ್ದಾರೆ.
ಫುಲ್ ಸ್ವೀಟ್ ಅವು.
ಇದು ಗಿಳಿ ಕಚ್ಚಿರೋದು, ಸ್ವಲ್ಪ ಹಣ್ಣಾಗಬೇಕು.
ಅಂದ್ರೆ ಕಾಯಿ ಇನ್ನೊಂದು ಸ್ವಲ್ಪ ಆಗ್ಬೇಕು ದಪ್ಪ.
ಅವು ರೆಡ್, ವೈಟು.
ಆ್ಯಂಡ್ ನೋಡ್ತಾ ಇದ್ದೀರಾ. ಸೊ ಯಾ
ಅಲ್ಲೇ ಬಿಡಿಸ್ಕೋಗೇನೆ ಕುಡ್ ಕುಡಿ ಬಿಡಿಸ್ಕೊಬಿಟ್ಟಿದ್ರೆ ಸರಿ. ಇವೆಲ್ಲ ಏನು ತಪ್ಪ ಉತ್ಕೊಬಂದು.
<laughs> ಸೊ ಈಗ ಇದೆಲ್ಲ ಸ್ವಲ್ಪ ಪ್ಯಾಕಪ್ ಮಾಡಿ ಬೆಂಗಳೂರಿಗೆ, ನಾಳೆ ಬೆಂಗಳೂರಿಗೆ ರಿಟರ್ನ್ ಆಗ್ತಾಯಿದ್ದೀವಿ. ಸೊ ರೀ, ಹೇಗಿತ್ತು ಊರು?
ಊರು ತುಂಬಾ ಹಾಟು ಸ್ವೀಟು.
<laughs> ಹಾಟ್ ಆ್ಯಂಡ್ ಸ್ವೀಟ್ ಅಂತೆ ಗೈಸ್. ಸೊ ಎಸ್, ಇದು ನೋಡಿ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಆನ್ಲೈನಲ್ಲಿ ನೋಡಿದ್ದೆ, ಆಮೇಲೆ ವೆಜಿಟೇಬಲ್ ತರಕ್ಕೆ ಹೋಗಿ ನೋಡಿದ್ದೆ. ನೋಡೋದು ರೇಟ್ ನೋಡೋದು ವಾಪಸ್ ಬರ್ತಿದ್ದೆ. ಬಟ್ ಈ ಸಲ ತೊಗೊಂಡು, I mean ಹೆಂಗೋ ಸಿಕ್ತು ಫ್ರೀಯಾಗೆ.
ಏ, ಹಸಿಮೆಣ್ಸಿನ್ಕಾಯಿ ಐತೆ ಕಣೆ.
ಹಸಿಮೆಣ್ಸಿನ್ಕಾಯಿ ತೋರಿಸಿದ್ದೀನಿ ಗೈ. ಸೊ ಶುಂಠಿ ಎಲ್ಲ ಇದೆ.
ನಾನು ಚೆರಿ ಅವ್ನು ತಿಂತಾನೆ ಅಪ್ಪ.
ಟೊಮೊಟೊ ತಿಂತಾನಲ್ಲ ಅಂತ ಚೆರಿ ಹಣ್ಣು ಕಿತ್ಕೊಂಡ್ಬಂದೆ.
ಹಾಂ, ಸೊ ಯಾ.
ಏನಂತ ಹುಸಿ ಬೆಳಿಲಿಲ್ಲ ಅದೊಂದು ಎಲ್ಲ ಹಸಿಮೆಣ್ಸಿನ್ಕಾಯಿ ಕೀಳದೆ ಫುಲ್ ಹಣ್ಣಾಗ್ಬಿಟ್ಟದು.
ಹಸಿಮೆಣ್ಸಿನ್ಕಾಯಿ.
ಒಣ ಮೆಣಸಿನ್ಕಾಯಿ ಹೋಗುತ್ತೆ ಬಿಡಿ.
ಮೆಣಸಿನ್ಕಾಯಿ.
ನೋಡಿ, ಈಗ ಎಳ್ಸಾಗ ಮಡಗಿದ್ದೀನಿ ನೋಡು.
ಸೊ ನೋಡಿ ಗೈಸ್, ಇದು ಎಳ್ಸೋದಂತೆ.
ಹಸಿವೆ ಒಣಗೋಗಿ ರೆಡ್ ಮೆಣಸಿನ್ಕಾಯಿ.
ಓಕೆ, ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.